ನಮಸ್ಕಾರ. ಮೊನ್ನೆ ಪ್ಯಾರಾ ಒಲಿಂಪಿಕ್ಸ್ ಕ್ರೀಡೆಗಳು ಮುಕ್ತಾಯವಾದವು. ಪ್ಯಾರಾ ಒಲಿಂಪಿಕ್ಸ್ ಕ್ರೀಡೆಗಳಲ್ಲಿ ಭಾರತದ ಕೂಡ ಅನೇಕರು ಎತ್ತಿಡಿದ್ರು, ಅನೇಕ ಪ್ರಶಸ್ತಿಗಳನ್ನು ತಂದುಕೊಟ್ಟು ಗೌರವಿಸಿದರು. ಈ ಪ್ಯಾರಾ ಒಲಿಂಪಿಕ್ಸನ್ನು ನಾನು ಗಮನಿಸಿದಾಗ ಮುಖ್ಯವಾಗಿ ನಾವು ಗಮನಿಸಬೇಕಾದಂಥ ಒಂದು ಅಂಶದ ಕಡೆಗೆ ನನ್ನ ಗಮನ ಹೋಯಿತು. ಒಂದು ಮಾತು ನನಗೆ ನೆನಪಾಯ್ತು, ಏನಂದ್ರೆ, ಬೇರೆಯವರನ್ನು ನಾವು ಪ್ರೇರೇಪಿಸಲು ನಾವು ಪೂರ್ಣರಾಗಬೇಕಾಗಿಲ್ಲ. ನಮ್ಮ ಅಪೂರ್ಣತೆಗಳೊಂದಿಗೆ ನಾವು ಯಾವ ರೀತಿ ವ್ಯವಹಾರ ಮಾಡ್ತೀವಿ ಅನ್ನೋದು ಮುಖ್ಯ ಆಗ್ತದೆ. ಅದರಿಂದ ಬೇರೆಯವರು ಪ್ರೇರಣೆ ಪಡಿತಾರೆ. ನೋಡ್ರಿ, ಅಲ್ಲಿ ಅದೆಷ್ಟೋ ಅಂಗವೈಕಲ್ಯದಿಂದ ಇರ್ತಕ್ಕಂಥ ಜನರು, ಆದರೆ ಅವರ ಜೀವನ ಸ್ಫೂರ್ತಿ ನಮಗಿಂತಲೂ ಉತ್ತಮವಾಗಿದೆ. ಅವರಲ್ಲಿ ಪೂರ್ಣತೆ ಇಲ್ಲ, ಅದೆಷ್ಟೋ ಕೊರತೆಗಳದಾವ. ಆ ಕೊರತೆಗಳನ್ನು ಯಾವ ರೀತಿಯಾಗಿ ಅವರು ಬಗೆಹರಿಸ್ಕೊಂಡು ಮುಂದುವರಿತಾ ಇದ್ದಾರೆ ಅನ್ನೋದು ಮೂಲಕ ನಮ್ಗೆ ಅವರು ಮಾದರಿ ಆಗ್ತಾರೆ. ಅನೇಕ ಕೊರತೆಗಳು ಅದಾವ ಅಲ್ಲಿ, ಅನೇಕ ಸಮಸ್ಯೆಗಳು ಅದಾವ. ಆ ಸಮಸ್ಯೆಗಳ ಮೂಲಕ ಅವರು ಹೆಂಗೆ ದಾಟಿ ಯಶಸ್ವಿನ ಜೀವನವನ್ನು ತಮ್ಮದಾಗಿಸ್ಕೊಳ್ತಾರೆ ಅನ್ನೋದ್ರ ಮೂಲಕ ತಮ್ಮ ಜೀವನದ ಮೂಲಕ ಅವರು ನಮ್ಗೆ ಪಾಠ ನೀಡಾಕತ್ತಾರೆ. ಅದನ್ನು ನಾವು ಗಮನಿಸಬೇಕು. ಕೆಲವೊಬ್ರಿಗೆ ಕಾಲಿಲ್ಲ, ಕೆಲವೊಬ್ರಿಗೆ ಕೈ ಇಲ್ಲ, ಕೆಲವೊಬ್ರಿಗೆ ನಡೆಯಕ್ಕೆ ಆಗೋದಿಲ್ಲ. ಆದರೂ ಕೂಡ ಆ ಆಟೋಟಗಳಲ್ಲಿ ಅವರು ಯಾವುದೇ ಹಿಂಜರಿಕೆ ಇಲ್ಲದೆ ಮುನ್ನುಗ್ತಾ ಇದ್ದಾರೆ. ನಾವು ಎಲ್ಲ ಇದ್ದೂ ಏನು ಮಾಡ್ತಾ ಇಲ್ಲ. ಅವ್ರು ನಮಗೊಂದು ಪ್ರೇರಣೆಯನ್ನು ನೀಡ್ತಾರೆ. ಬೇರೆಯವ್ರಿಗೆ ಪ್ರೇರಣೆ ನೀಡಕ್ಕೆ ನಾವು ಪರಿಪೂರ್ಣರಾಗಬೇಕಾಗಿಲ್ಲ. ನಮ್ಮಲ್ಲಿ ಏನು ಅಪರಿಪೂರ್ಣತೆಗಳದಾವ, ಅವುಗಳ ಜೊತೆ ನಾವು ಯಾವ ರೀತಿ ನಿಭಾಯಿಸ್ತೀವಿ ಅನ್ನೋದ್ರ ಮೂಲಕ ಬೇರೆಯವ್ರಿಗೆ ನಾವು ಪ್ರೇರಣೆ ನೀಡಬಹುದು. ಇದು ನಾವು ಕಲಿಬೇಕಾದಂಥ ಮುಖ್ಯ ಅಂಶ ಅವರಿಂದ. ಆ ಪ್ಯಾರಾ ಒಲಿಂಪಿಕ್ಸ್ ಆಟೋಟಗಳಿಂದ ನಾನು ಗಮನಿಸಿದ ಮುಖ್ಯವಾದ ಅಂಶ ಇದು. ಇಲ್ಲಿ ಇನ್ನೊಂದು ವಿಚಾರವನ್ನು ನಮ್ಮ ನೆನಪಿನಲ್ಲಿರ್ಬೇಕು ಸದಾ. ಏನಂದ್ರೆ, ಯಾರೂ ಜಗತ್ತಿಗೆ ಪೂರ್ಣರಾಗಿ ಬಂದಿಲ್ಲ, ಪೂರ್ಣತೆಯೊಂದಿಗೆ ಯಾರೂ ಹುಟ್ಟಿಲ್ಲ ಇಲ್ಲಿ. ಅದೆಷ್ಟೋ ಅಪರಿಪೂರ್ಣತೆಗಳೊಂದಿಗೆ ಇಲ್ಲಿ ಬಂದಾರ. ಆದರೆ ಜೀವನ ಮುಗಿಸುವ ಸಂದರ್ಭದಲ್ಲಿ ಅವರು ಪೂರ್ಣತೆಯೊಂದಿಗೆ ಸಾಗ್ಯಾರ. ಅಪರಿಪೂರ್ಣತೆಯೊಂದಿಗೆ ಈ ಜಗತ್ತಿಗೆ ಕಾಲಿಡುವ ನಾವು ಜಗತ್ತಿನಿಂದ ಹೊರಹೋಗುವ ಮುನ್ನ ನಾವು ಪೂರ್ಣತೆಯನ್ನು ಗಳಿಸಬೇಕು ಅನ್ನುವುದನ್ನು ನಮ್ಗೆ ತಿಳಿಸಿದ್ದಾರೆ.
ಆ ಯಾವುದು ಅಪರಿಪೂರ್ಣತೆ, ಯಾವ ಪೂರ್ಣತೆ ಕಡೆಗೆ ನಾವು ಸಾಗಬೇಕು ಅನ್ನೋದು ಕೂಡ ಪ್ರತಿಯೊಬ್ಬರ ಜೀವನದಕ್ಕೆ ಬೇರೆ ಬೇರೆ ಆಗಿರ್ತದೆ. ಯಾಕಂದ್ರೆ ಅವ್ರವ್ರ ಜೀವನಕ್ಕೆ ಅವ್ರವ್ರ ಅಪರಿಪೂರ್ಣತೆಗಳು ಬೇರೆ ಬೇರೆನೇ ಇದಾವೆ. ಕೆಲವೊಬ್ಬರು ಆ ಅಪರಿಪೂರ್ಣತೆಗಳ ಮೂಲಕನೇ ಅವರವರ ಜೀವನದ ಗುರಿಯನ್ನು ನಿರ್ಧರಿಸ್ಕೊಳ್ತಾರೆ. ನನ್ಗೆ ಏನು ಇದು ಕೊರತೆ ಅದ, ಈ ಕೊರತೆಯನ್ನು ನಾನು ಪೂರ್ಣಗೊಳಿಸ್ಕೊಳ್ಬೇಕು ಅನ್ನೋದ್ರ ಕಡೆಗೆ ಅವ್ರ ಗುರಿ ಇರ್ತದೆ. ಯಾರೂ ಇಲ್ಲಿ ಸಂತೃಪ್ತಿಯಿಂದ ಎಲ್ಲ ಸಕಲ ಸೌಲಭ್ಯಗಳನ್ನು ಹೊಂದಿ ಬಂದಿಲ್ಲ ಜಗತ್ತಿಗೆ. ಅನೇಕ ಕೊರತೆಗಳೊಂದಿಗೆ ಬಂದಾರ. ಆ ಕೊರತೆಗಳನ್ನು ನೀಗಿಸಿಕೊಂಡು ಜೀವನವನ್ನ ಪೂರ್ಣಗೊಳಿಸುವುದೇ ಜೀವನ. ಆ ಕೊರತೆಗಳೊಂದಿಗೆ ನಾವು ಯಾವ ರೀತಿ ನಿಭಾಯಿಸ್ತೀವಿ ಅನ್ನೋದು ಮುಖ್ಯ. ಈಗ ನನ್ಗೊಂದು ಕೊರತೆ ಅದಂದ್ರ ಅದ್ರ ಬಗ್ಗೆ ಕೊರಕೊಂತ ಕುಂತನೆ ಅಂದ್ರೆ ಅಲ್ಲಿ ನಾನು ಫೇಲ್ ಆದಂತೆ, ಅನುತ್ತೀರ್ಣನಾದಂತೆ. ಆ ಕೊರತೆಯೊಂದಿಗೆ ನಾನು ಅದನ್ನ ಮೀರಿ ಹೆಂಗೆ ಬೆಳಿತೀನಿ ಅನ್ನೋದು ಮುಖ್ಯ ಆಗ್ತದೆ. ಅಲ್ಲಿ ಪ್ರತಿಯೊಬ್ಬರಿಗೂ ಅವ್ರವ್ರದ್ದು ಬೇರೆ ಬೇರೆನೇ ಅದಾವ ಕೊರತೆಗಳು. ಅವರಂತೆ ನನ್ಗಿಲ್ಲ, ನನ್ನಂತೆ ಅವ್ರಿಗಿಲ್ಲ. ಆದರೆ ನಾವು ಹುಡುಕಿದಾಗ ಸಾಧಕರಲ್ಲಿ ನಮ್ಮ ಕೊರತೆ ಇರುವಂಥ ಸಾಧಕರು ಅದನ್ನು ಯಾವ ರೀತಿ ನಿಭಾಯಿಸಿ ಸಾಧ್ಯವಾಗಿಸಿದ್ದಾರೆ ಅನ್ನೋದು ನಮ್ಗೆ ಕಾಣ್ತದೆ. ಅಂಥವರನ್ನು ನಾವು ಪ್ರೇರಣೆ ಪಡೆದುಕೊಳ್ಬೇಕಾಗ್ತದೆ. ಅವರು ಆ ಕೊರತೆಯನ್ನು ಯಾವ ರೀತಿ ಬಗೆಹರಿಸ್ಕೊಂಡ್ರು, ನಿವಾರಿಸಿಕೊಂಡ್ರು ಬೆಳೆದ್ರು ಅನ್ನೋದನ್ನು ನಾವು ಗಮನಿಸಬೇಕು, ಅದನ್ನು ಅನುಸರಿಸಬೇಕು. ಅನುಸರಿಸುವ ಸಂದರ್ಭದಲ್ಲಿ ನಮ್ಮದೇ ಆದ ಕೆಲವೊಂದು ಕೊಡುಗೆಗಳನ್ನು ನಾವು ಕೊಡಬೇಕಾಗ್ತದೆ. ಬರೀ ಕಾಪಿ ಮಾಡೋದ್ರಿಂದ ಜೀವನನೂ ಆಗೋದಿಲ್ಲ. ಬೇರೆಯವರಿಂದ ಸ್ಫೂರ್ತಿ ಪಡೀಬೇಕು ನಾವು. ನಮ್ಮದೇ ಆದ ಒಂದು ದಾರಿಯನ್ನು ನಾವು ನಿರ್ಮಿಸಬೇಕಾಗ್ತದೆ. ಆವಾಗ ಮಾತ್ರ ನಾವು ಪರಿಪೂರ್ಣತೆ ಹೊಂದಲಿಕ್ಕೆ ಸಾಧ್ಯ ಆಗ್ತದೆ, ಅಪರಿಪೂರ್ಣತೆಯನ್ನು ಅಳಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ಅಪರಿಪೂರ್ಣತೆಯೊಂದಿಗೆ ನಮ್ಮ ವ್ಯವಹಾರ ಉತ್ತಮವಾಗಿರ್ತದೆ. ಇಲ್ಲ, ಆ ಅಪರಿಪೂರ್ಣತೆಯಲ್ಲಿಯೇ ನಾವು ಬದುಕಿಬಿಟ್ಟೆವು ಅಂತಂದ್ರೆ ನಾವು ಅಲ್ಲಿಗೆ ನಮ್ಮ ಬದುಕನ್ನು ಬರ್ಬಾದ್ ಮಾಡ್ದಂಗೆ, ಹಾಳು ಮಾಡ್ದಂಗೆ ಅಷ್ಟೇ. ಯಾಕಂದ್ರೆ ಅದು ಹೆಂಗೆ ಬಂದ್ರು ಹೆಂಗೆ ಹೋದ್ರೆ ಏನು ಬಂತು? ಇದು ಬದುಕು ಹೆಂಗೆ ಬಂದ್ವಿ ಹಂಗೆ ಹೋಗಕ್ಕಲ್ಲ. ಈ ಬದುಕಿರುವುದು ಅಪರಿಪೂರ್ಣತೆಯಿಂದ ಪೂರ್ಣತೆ ಕಡೆಗೆ ಸಾಗುವುದು. ನಮ್ಮ ಉಪನಿಷತ್ತುಗಳಲ್ಲಿ ಕೂಡ ಇದನ್ನೇ ಹೇಳಿರ್ತಾರೆ. ಉಪನಿಷತ್ತಿನ ಒಂದು ಶಾಂತಿ ಮಂತ್ರ ಅದ. ಆ ಶಾಂತಿ ಮಂತ್ರದಲ್ಲಿ ಅದನ್ನೇ ಹೇಳಿದ್ದಾರೆ. ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋಮ ಅಮೃತಂಗಮಯ.
ಇದು ಹೇಳ್ತದ ಏನಂದರೆ, ಅಸತ್ಯದಿಂದ ಸತ್ಯದ ಕಡೆಗೆ, ಅಸತ್ಯ ಒಂದು ಅಪರಿಪೂರ್ಣ, ಸತ್ಯ ಪೂರ್ಣ. ಕತ್ತಲಿನಿಂದ ಬೆಳಕಿನ ಕಡೆಗೆ, ಕತ್ತಲು ಒಂದು ಅಪರಿಪೂರ್ಣ, ಪೂರ್ಣತೆ ಬೆಳಕು ಕಡೆಗೆ. ಈ ರೀತಿಯಾಗಿ ನಮ್ಮ ಬದುಕನ್ನ ನಾವು ಪೂರ್ಣಗೊಳಿಸುವತ್ತ ಸಾಗುವ ಸಂದರ್ಭದಲ್ಲಿ ನಾವು ಇತರರಿಗೆ ಪ್ರೇರಣೆ ಆಗ್ತೀವಿ. ನಾವು ಪೂರ್ಣರಾಗಿಯೇ ಪ್ರೇರಣೆ ನೀಡಬೇಕಂತ ಏನಿಲ್ಲ. ನಮ್ಮ ಜೀವನದ ನಡೆನುಡಿಗಳು ಏನದವ, ನಮ್ಮ ರೀತಿ ನೀತಿಗಳು ಏನದವ, ಅದ್ರ ಮೂಲಕ ನಾವು ಇತರರಿಗೆ ಪ್ರೇರಣೆ ಆಗಕ್ಕೆ ಸಾಧ್ಯ ಅದ. ನಮ್ಮ ಜ್ಞಾನ ಏನದ ಅದನ್ನು ನಾವು ಇತರರಿಗೆ ಹಂಚುವ ಮೂಲಕ ಮೊದಲು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಅದರಲ್ಲಿ ಯಶಸ್ಸನ್ನು ನಾವು ಕಂಡಿದ್ದೇವೆ ಅಂದ್ರೆ ನಂತರ ನಮ್ಗೆ ಅದು ಗೊತ್ತಾಗ್ತದೆ. ಆ ರೀತಿ ಆಯಿತು ಅಂದರೆ ನಾವು ಪೂರ್ಣತೆಯತ್ತ ಸಾಗೀವಿ ಅಂತ ಅರ್ಥ. ಧನ್ಯವಾದಗಳು.